ಮಾತಿದೆ, ಅಂಗನೇರು ಒಲಿಯುವುದು, ಬಂಗಾರ ದೊರಕುವುದು, ಸಂಗ್ರಾಮದಲ್ಲಿ ಜಯ ಸಿಗುವುದು, ಸಂಗಮೇಶ್ವರನ ದಯೆ ಕಾಣು ಸರ್ವಜ್ಞ. ಏನಾದ್ರು ಒಂದು ಒಳ್ಳೇದಾಗಬೇಕಾದ್ರೆ ನಮ್ಮ ಬಲ ಏನೇ ಇರ್ಬೋದು, ನಾವೆಷ್ಟೇ ಕ್ರೀಡಾ ಸ್ಫೂರ್ತಿ ಮೆರೀಬೋದು, ಎಷ್ಟೇ ಚೆನ್ನಾಗಿ ಆಡೂರೇ ಇರ್ಬೋದು, ಅವ್ರಿಗೂ ಅದೃಷ್ಟದ ಬಲ ಬೇಕು, ಅದೃಷ್ಟದ ಬಲ ಬೇಕು. ಬರೀ ಆಟಕ್ಕೆ ಕಪ್ ಸಿಗೋ ಹಂಗಿದ್ರೆ RCB ಅವ್ರಿಗೆ ಎಷ್ಟೊತ್ತಿಗೆ ಒಂದು 5 ಸಲ ಗೆಲ್ಬೇಕಾಗಿತ್ತು. ಅದೃಷ್ಟದ ಬಲ ಕಡಿಮೆ ಸ್ವಲ್ಪ. ಅವ್ರು ಆಡ್ಲಿ, ಪರವಾಗಿಲ್ಲ, ನೋಡಿ ಸಂತೋಷ ಪಡುವ. ನಾಳೆ ಗೆದ್ದ ಮೇಲೆ ಹಿಡಿದು ಬಾವುಟ ಹಿಡಿದು ಕುಣಿದಾಡ್ಬಿಡುವ ಬೀದಿಲಿ. ಅದು ಬಿಟ್ಟು ಬೆಟ್ಟಿಂಗ್ ಅನ್ನೋ ಭೂತಕ್ಕೆ ಬಲಿಯಾಗಿ ಎಷ್ಟು ಮಕ್ಕಳು ಸಾಯ್ತವ್ರೆ, ಬಡವ್ರ ಮಕ್ಳು ಎಷ್ಟು ಸಾಯ್ತವ್ರೆ. ಆಲೋಚಿಸ್ಬೇಕು, ವಿವೇಚಿಸ್ಬೇಕು. ಕ್ರೀಡೆಯನ್ನು ನೋಡಿ ಸಂತೋಷ ಪಡಬೇಕೇ ಹೊರತು ಅದಕ್ಕೆ ಹಣವನ್ನು ವಿನಿಯೋಗ ಮಾಡಿ ದುಡ್ಡು ಡಬಲ್ ಆಗ್ತದೆ. ಬಹಳ ಕಷ್ಟ ಇದೆ ರೀ. ಕಷ್ಟಪಟ್ಟು ದುಡ್ದುದೇ ನಮ್ಮ ಹತ್ರ ಇಲ್ಲ, ಶ್ರಮ ಪಟ್ಟದ್ದೇ ಕೈಗೆ ಬರ್ತಾ ಇಲ್ಲ. ಬೆಳಗಾನ ಬಡ್ಕತ್ತೀವಿ, ಬೆಳಗಾನ ಆಡ್ತೀವಿ, ಕೊನೆಯಲ್ಲಿ ಅವ್ರ ಕೈಗೆ ದುಡ್ಡು ಕೊಡ್ಬೇಕು ನಮ್ಮ ಕೈಗೆ. ಎಷ್ಟು ಸಲ ಎಷ್ಟು ತೊಂದರೆ ಆಗೋದು ಗೊತ್ತಾ? ಎಷ್ಟೋ ಪುಣ್ಯಾತ್ಮರು ಇನ್ನೂ ಇಟ್ಕೊಂಡವ್ರೆ, ಇಟ್ಕೊಳ್ಳಿ, ಅವ್ರ ಹೆಸರೆಲ್ಲ ಹೇಳ್ಬಾರ್ದು ಪಾಪ. ಫೋನ್ ಪೇ ಮಾಡ್ತೀನಿ ಅಂತ ಹೋದ್ರು ಫೋನು ಇಲ್ಲ, ಪೇನೂ ಇಲ್ಲ, ಆ ಪುಣ್ಯಾತ್ಮನೂ ಇಲ್ಲ, ಹಂಗೆ ಆಗೋಗದೆ. ಎಷ್ಟು ಸತ್ ಕೇಳೋಕಾದ ನಾವು ತಾನೆ. ಅದಕ್ಕೆ ದಯಮಾಡಿ ಬೆಟ್ಟಿಂಗ್ ಅನ್ನೋ ಭೂತಕ್ಕೆ ಬಲಿಯಾಗಬಾರ್ದು. ಚಂದದ ಬ್ಯಾಟಿಂಗ್ ಮಾಡೋ ವಿರಾಟ್ ಕೊಹ್ಲಿನೂ ಔಟ್ ಆಗ್ತಾರೆ, ಸೂರ್ಯವಂಶಿನೂ ಔಟ್ ಆದ್ರು, ಬುಮ್ರಂಗೂ ಸಿಕ್ಸರ್ ಹೊಡಿತಾರೆ. ಅದಕ್ಕೆ ಅವ್ರು ಬೀಸೋ ಬ್ಯಾಟ್ಗೆ ನಮ್ಮ ಬದುಕು ಕಟ್ಟೋದು ಬೇಡ, ಅವ್ರ ಎಸೆಯೋ ಚೆಂಡಿಗೆ ನಮ್ಮ ಜೀವನ ಬಲಿಯಾಗೋದು ಬೇಡ. ನೋಡಿ ಸಂತೋಷ ಪಡಿ. ದಯಮಾಡಿ ಯುವಕರಿಗೆ ಒಂದೇ ಒಂದು ಮನವಿ, ನೀವು ಕಟ್ತಿರೋದು ಬೆಟ್ಟಿಂಗ್ ಆಟ ಅಲ್ಲ, ನಿಮ್ಮ ಎತ್ತವರ ಕನಸನ್ನ, ನಿಮ್ಮ ಅಕ್ಕ ತಂಗಿಯರ ಆಸೆಗಳನ್ನ. ನನ್ನ ತಮ್ಮ ಹೆಂಗ್ ಬಾಳ್ತಂಗ್ ಗೊತ್ತಾ ಅಂತ ತಾಯಿ ತಂಗಿ ಅಂಥವ್ರೇನಾಗ್ತದೆ, ನೀವು ಎಲ್ಲೋ ಒಂದ್ ಕಡೆ ದುಡ್ಡು ಕಳ್ಕೊಂಡು ನೀವೇನೋ ನಿಶ್ಚಿಂತಲ್ಲಿ ಜೀವ ಬಿಟ್ಬಿಡ್ತೀರಿ. ನಿಮ್ಮ ನಂಬ್ಕೊಂಡು ಅಪ್ಪ ಅವನ ಗತಿ ಏನು? ಅಯ್ಯೋ ನನ್ನ ತಮ್ಮವನೇ ಅಂತ ನಂಬಿರೋ ಅಕ್ಕನ ಗತಿ ಏನು? ನಮ್ಮ ಅಣ್ಣ ಅವನೇ ನನ್ನ ಓದಿಸ್ತಾನೆ, ನನ್ನನ್ನ ಒಳ್ಳೆ ಕಾಲೇಜಿಗೆ ಸೇರಿಸ್ತಾನೆ ಅನ್ನುವಂಥ ತಂಗಿ ಗತಿ ಏನು? ಇತ್ತೀಚೆಗೆ IPL ಮುಗೀತು. ಕ್ರಿಕೆಟ್ ಅಂದ್ರೆ ನಮ್ಮ ದೇಶದಲ್ಲಿ ಅತ್ಯಂತ ಜನಪ್ರಿಯ ಕ್ರೀಡೆ ಅದು. ತುಂಬಾ ಜನ ನೋಡಿ ಸಂತೋಷ ಪಡ್ತಾರೆ. ಆ ಕ್ರಿಕೆಟ್ಗೂ ನಮ್ಮ ಜೀವನಕ್ಕೂ ಬಹಳ ಹತ್ರ ಕಣ್ರಿ. ಒಂಥರ ನಮ್ಮ ಜೀವನನೂ ಕ್ರಿಕೆಟ್ ಇದ್ದಂಗೆನೆ. ಮೊದಲು ಕ್ರಿಕೆಟ್ ಪ್ರಾರಂಭ ಆದಾಗ ಟೆಸ್ಟ್ ಮ್ಯಾಚ್ ಅಂತ ಬಂತು. ಅಂದ್ರೆ ರನ್ ಹೊಡಿದರೆ ಪರವಾಗಿಲ್ಲ, ಔಟ್ ಆಗ್ಬಾರ್ದು, ಡಿಕ್ಲೇರ್ ಮಾಡ್ಕೊಂಡು ಮಾನ ಉಳಿಸ್ಕೋಬೇಕು ಅಂತ ಅದು ಕ್ರಿಕೆಟ್. ನಮ್ಮ ಹಿರೀಕರು ಹಂಗೆ ಬಾಳ್ತಿದ್ರು, ಸಂಪಾದನೆ ಮಾಡಿದ್ರೆ ಪರವಾಗಿಲ್ಲ, ಜೀವ ಕಳ್ಕೋದು ಬೇಡ, ಬದುಕುವ, ಬಡತನವೋ ಸಿರಿತನವೋ ಬದುಕುವ ಅಂತಿದ್ರು. ಅವರು ಟೆಸ್ಟ್ ಮ್ಯಾಚ್ ಆಡಿದವರು, ಅವರು 110 120 ವರ್ಷ ಬದುಕಿದ್ರು. ಆಮೇಲೆ ODI ಅಂತ ಬಂದ್ಬಿಡ್ತು ಮ್ಯಾಚು, ಟೆಸ್ಟ್ ಮ್ಯಾಚು ಬೇಜಾರು ಅಂದ್ಬಿಟ್ಟು ODI ಅಂತ 40 ಓವರ್ 50 ಓವರ್ ಎಲ್ಲ ಆಡ್ಸೋರು. ಆಗ ಹೆಂಗ್ ಬತ್ತು ಅಂದ್ರೆ, ಬಾಲ್ ಟು ಬಾಲ್ ರನ್ನಾರ ಹೊಡಿಬೇಕು ನೀನು, ಬಾಲ್ ಟು ಬಾಲ್ ರನ್ ಹೊಡಿ ಅಂದ್ರು.
ನಮ್ಮ ಜೀವನ ಹೆಂಗ್ ಬತ್ತು ಅಂದ್ರೆ, ಸಂಪಾದನೆ ಮಾಡು, ಸೋಂಬೇರಿ ಆಗಬೇಡ, ನಿನ್ ಬದುಕಿಗೆ ಬೆಲೆ ಬರಬೇಕು ಅಂದ್ರೆ ದುಡ್ಡು ಸಂಪಾದನೆ ಮಾಡು ಅಂದ್ರು ಅದು ODI match ಇದ್ದಂಗೆ. ಈಗ 20-20 ಅಂತ ಮ್ಯಾಚ್ ಬಂದದೆ. ಔಟ್ ಆದ್ರೆ ಆಗುವೆ, ಅಷ್ಟೊತ್ತಿಗೊಂದು 5 ಸಿಕ್ಸು 4 ಫೋರ್ ಹೊಡಿ ಅಂತಾರೆ. ಹಂಗೆ ಈಗ ಜನ ಏನಂತಾರೆ, ಸತ್ತೋದ್ರು ಹೋಗುವೆ, ಅಷ್ಟೊತ್ತಿಗೆ 1 ಕೋಟಿ ಮಾಡ್ಬಿಟ್ಟು ಸತ್ತೋಗು ಅಂತ. ಇವರು ಹೋದ್ರು ಹೋಗು ನೀನ್ ಬೇಕಾರೆ. ಹಂಗೆ ಕ್ರಿಕೆಟ್ಗೂ ಜೀವನಕ್ಕೂ ಬಹಳ ಹೊಂದಾಣಿಕೆ. ಜೀವನ ಅನ್ನೋ ಗ್ರೌಂಡ್ ಒಳಗೆ ಬ್ಯಾಟ್ ಹಿಡ್ಕೊಂಡು ನಾವು ನಿಂತ್ರೆ ಸುತ್ತ 11 ಜನ ನಿಂತವ್ರೆ, ಎಲ್ಲ ನಮ್ಮವರಲ್ವಾ ಅನ್ನಿಸ್ತದೆ. ಆದ್ರೆ ಅವರೆಲ್ಲ ನನ್ನ ಔಟ್ ಆಗೋನ್ನೇ ಕಾಯ್ಕೊಂಡು ನಿಂತವ್ರು. ಆ ಪುಣ್ಯಾತ್ಮರು. ನಮ್ಮ ಆಪೋಸಿಟ್ ಒಬ್ಬ ಬ್ಯಾಟ್ ಹಿಡ್ಕೊಂಡು ನಿಂತವನೆ, ಅವ್ನು ಸ್ವಲ್ಪ ಸ್ನೇಹಿತ, ಧೈರ್ಯ ತುಂಬ್ತ ನಿಧಾನ ಕಾಡು, ನಾನು ಇವನಿಗೆ ನಿಧಾನ ಕಾಡು ಅಂತ. ಎಚ್ಚರವಾಗಿರ್ಬೇಕು. ಭಗವಂತ ಎಸಿತನ ಬಾಲು, ಕಷ್ಟ ಸುಖ ಅನ್ನೋ ಬಾಲೆಲ್ಲ ಎಸ್ದಾಗ ನೋಡಿ ಲೂಸ್ ಬಾಲ್ ಸಿಕ್ಸ್ ಹೊಡೀತಾ, ಅಪಾಯಕಾರಿ ಬಾಲನ್ನ ಡಿಫೆನ್ಸ್ ಆಡ್ತಾ ಜೀವನ ಅನುಭವಿಸ್ಬೇಕು. ಇಷ್ಟೆಲ್ಲ ಆಡ್ಬೇಕಾದ್ರೂ ಸಂಸಾರ ಅನ್ನೋ ಕ್ರಿಸ್ತೊಳಗೆ ಕಾಲ್ ಮಡಿಗೆ ಇರಬೇಕು. ಸಂಸಾರ ಅನ್ನೋ ಕ್ರಿಸ್ತದು ಏನಾರು ಮಿಸ್ಟೇಕ್ ಆ ಕಾಲ್ ಎತ್ತಿದ್ರೆ ಇಂಚರೆ ವಿಧಿಯನ್ನು ವಿಕೆಟ್ ಕೀಪರ್ ನಿಂತವನೇ ಸ್ಟಂಪ್ ಹೊಡೆದು ಔಟ್ ಮಾಡಾಕ್ಬಿಡ್ತಾನ ಅವನು. ಸಂಸ್ಕಾರ ಬೇಕು ಮನುಷ್ಯನಿಗೆ. ಹಂಗೆ ಒಂದು ಆಟ ಆಗ್ಬಿಟ್ಟಿದೆ, 11 ಜನರ ಆಟ ಆದಂಗ. ಅದಕ್ಕೆ ಜೀವನವನ್ನ ಎಲ್ಲರೂ ನಮ್ಮವರೇ, ಆದ್ರೆ ನಮ್ಮ ಸೋಲು ಕಾಯೋರು ಅವರೇ. ಇವರೆಲ್ಲರ ನಡುವೆ ಎದುರ್ಬೇಕಾಗಿಲ್ಲ. ತೀರ್ಪು ಕೊಡ್ಲಿಕ್ಕೆ ಅಂತ ಇಬ್ಬರವ್ರೆ ಅಂಪೈರ್, ಅವ್ರು ಹೇಳ್ತಾರೆ ಒಳ್ಳೇದು ಕೆಟ್ಟದ್ದು. ಇದು ಮೀರಿದ ಮೇಲೆ ಮೇಲೊಬ್ಬ ಅವನೇ ಥರ್ಡ್ ಅಂಪೈರ್, ಮೂರನೇ ಅಂಪೈರ್, ಅವನವನೇ ಧರ್ಮ ಕರ್ಮವನ್ನ ಕರೆಕ್ಟಾಗಿ ನಿಶ್ಚಯ ಮಾಡಿ ಹೇಳ್ತಾನೆ. ಅದಕ್ಕೆ ನಮಗೂ ಚಾನ್ಸ್ ಅದೇ, ರಿವ್ಯೂ ತಗೋ ಅಂತಾರೆ. ನೀನು ಒಳ್ಳೇದೇ ಮಾಡಿದ್ರು ಒಪ್ಸು ದೇವ್ರಿಗೆ, ನೋಡುವ ಅವನೇನ್ ಮಾಡ್ತಾನೆ ಅಂತ. ಅದಕ್ಕೆ ಬದುಕು ಕ್ರಿಕೆಟೇ, ಕ್ರಿಕೆಟೇ ಬದುಕು. ಈ ಜೀವನ ಎಲ್ಲ ಒಂದಲ್ಲ ಒಂದ್ ಥರದಲ್ಲಿ ಸಮ್ಮಿಳಿತದ ಜೀವನ. ಇದನ್ನ ಸಂತೋಷವಾಗಿ ಆಸ್ವಾದನೆ ಮಾಡೋಣ. ಹುಚ್ಚ ಅಭಿಮಾನ ಆಗಬಾರ್ದು. ಅದೊಂದು ಕ್ರಿಕೆಟನ್ನು ಕ್ರೀಡೆಯಾಗಿ ನೋಡಬೇಕು. ಯಾರೋ ಆಡ್ತಾರೆ, ಏನೋ ಆಯ್ತದೆ, ನಾವು ಸಂತೋಷ ಪಡೋಕ್ ನೋಡುವ ಹೊರತು ಅಲ್ಲಿಗೆ ದುಡ್ಡು ಕಟ್ಟಿ ಬೆಡ್ಡಿಂಗ್ ಕಟ್ಟಿ ನಮ್ಮ ಕುಟುಂಬದ ಸಂತೋಷವನ್ನು ಹಾಳು ಮಾಡ್ಕೊಳ್ಳೋದು ಅಥವಾ ದುಡ್ಡು ಕಳ್ಕೊಂಡು ಜೀವ ಹಾನಿ ಮಾಡ್ಕೊಳ್ಳೋದು ಖಂಡಿತ ತಪ್ಪು. ಹುಚ್ಚ ಅಭಿಮಾನಕ್ಕೆ ಹೋಗಿ 11 ಜನರ ಕಾಲು ತುಳಿದು ಕೊಂದ್ರಲ್ಲ, ಅಕ್ಷಮ್ಯ ಅಪರಾಧ. ಇವೆಲ್ಲ ಅತಿರೇಕ. ಅಭಿಮಾನ ಇದ್ರೆ ಸಂತೋಷ, ಹುಚ್ಚ ಅಭಿಮಾನ ಯಾರ ಮೇಲೂ ಇರಬಾರ್ದು. ಯಾರೋ ನಿನ್ನೆ ರಾತ್ರಿ ಒಬ್ಬ ಅಜ್ಜಿ ಅಂದ್ಲು, ನಾ ಸತ್ತೋದಾಗ ನೀನೇ ಬಂದು ಆಡಪ್ಪ ಅಂದ್ಲು. ಆಯ್ತು ಅಭಿಮಾನ. ನೀನ್ ಯಾವತ್ತು ಬಂದು ಹೇಳು ಸತ್ತೋಯ್ತೀನಿ ಅಂದ್ರೆ ಹುಚ್ಚ ಅಭಿಮಾನ, ಅವೆಲ್ಲ ಬೇಡ, ಸತ್ತೋದಾಗ ಆಡುವ. ಅವಜ್ಜಿ ಅಂದ್ಲು, ಗ್ಯಾರಂಟಿ ಬಂದಿಯಾ ಅಂದ್ಲು. ಹಂಗೆಲ್ಲ ಆಗೋದಿಲ್ಲ ಅಂದೆ. ಯಾಕೆ ಅಂದ್ಲು. ನಿನ್ ತಿಥಿ ಆಗೋಕ್ ಮೊದ್ಲೇ ನನ್ನ ತಿಥಿ ಆಗೋದ್ರೆ ಏನ್ ಮಾಡೋಣ ಅಂದೆ. ಹ್ಞೂ ಕಣಪ್ಪ ಅದು ನಿಜವೇ ಅಂದ್ಲು. ಮತ್ತೆ ಸುಮ್ಮನೆ ಹೋಗ, ಅವೆಲ್ಲ ಗ್ಯಾರಂಟಿ ಇಟ್ಕೋಬಾರ್ದು, ಯಾಕೆಂದ್ರೆ ಕ್ಷಣಭಂಗುರ ಈ ಜೀವನ ಅಂತ. ಆ ತಾಯಿ ಹಣೆಲ್ ಬರ್ದಿತ್ತು, ಪಾರ್ವತಮ್ಮನ ಹಣೆಲ್ ಬರ್ದಿತ್ತು ಪುತ್ರ ಶೋಕ ಅಂತ.
ರಮ್ಯಾ ಅವ್ರ ಹಣೆಯಲ್ಲಿ ಬರೆದಿತ್ತು ವೈದವ್ಯ ಅಂತ. ಪುಟ್ಟ ಮಕ್ಕಳ ಹಣೆಯಲ್ಲಿ ಬರೆದಿತ್ತು ಅನಾಥ ಭಾವನೆ ಅಂತ. ಅವ್ರ ಅಣ್ಣಂದ್ರ ಹಣೆಯಲ್ಲಿ ಬರೆದಿತ್ತು ಪಾತೃವಿಯೋಗ ಅಂತ. ಇಡೀ ಗ್ರಾಮದ ಹಲವಾರು ಸ್ನೇಹಿತರ ಹಣೆಯಲ್ಲಿ ಬರೆದಿತ್ತು ಗೆಳೆಯನ ಕಳ್ಕೊಂಡ ನೋವು ಅಂತ. ಎಲ್ಲ ಒಟ್ಟಾಗಿ ಇವತ್ತು ಸಾವು ಬಂದಿರೋದು. ನಮ್ಮೆಲ್ಲರ ನಿರೀಕ್ಷೆ ಒಂದು ಕ್ಷಣಕ್ಕೆ ತಲೆ ಕೆಳಗಾಗತ್ರಿ. ಎಲ್ಲ ಹೇಳ್ತಾ ಇದ್ರು, ಒಳ್ಳೆ ಸಂಪಾದನೆ ಮಾಡಿದ್ರು. ಏನ್ ಸಂಪಾದಿಸ್ಬೋದು ನಾವು? ಹಣ ಸಂಪಾದಿಸ್ಬೋದು, ಜನ ಸಂಪಾದಿಸ್ಬೋದು, ಆಯಸ್ಸಂತೂ ಸಂಪಾದನೆ ಮಾಡೋಕ್ಕಾಗೋದಿಲ್ಲ. ಆರೋಗ್ಯ ಅವನು ಕೊಟ್ಟಂಗೆ ರೀ, ಆರೋಗ್ಯ ಅವನು ಕೊಟ್ಟಂಗೆ. ನಾವಂತೀವಿ ನೋಡ್ಕೋಬೇಕಾಗಿತ್ತು. ಏನು ನೋಡ್ಕೊಳ್ಳೋದು? ವಾಕಿಂಗ್ ಹೋದವ್ರು ಸತ್ತೋಗ್ಬಿಟ್ಟವ್ರೆ, ಜಿಮ್ಮೊಳಗೂ ಜೀವ ಬಿಟ್ಟವ್ರು, ಜಿಮ್ಮೊಳಗೆ ಜೀವ, ಮತ್ತೇನು ನೋಡ್ಕೊಳ್ಳೋದು? ನಾನು ನೋಡ್ಕೊಬಿಟ್ರೆ ಬದುಕ್ಬಿಡ್ತೀನಿ, ಹುಷಾರಾಗಿದ್ರೆ ಏನು ಹುಷಾರಾಗಿರೋದು? ಕಂಡಿದ್ಯಾ? ಕಣ್ಣು ಕಾಣಿಸ್ತಿದ್ಯಾ? ಅವ್ರಿಗಿದ್ದ ನೋವು ಗೊತ್ತಾ ಪಾಪ? ಯಾರಿಗಾರು ಗೊತ್ತಾ? ವೇದನೆ ಗೊತ್ತಾ? ಅದಕ್ಕೆ ವಿಧಿಯ ಬರಹವನ್ನ ತಪ್ಪಿಸಲ ಸಾಧ್ಯ ಜಗತ್ತಿನೊಳಗೆ. ವಿಧಿಯಾಟಕ್ಕೆ ಬಲಿಯಾಗಿ ಸಾವಿಗೆ ಶರಣಾಗಿ ಇಹಲೋಕವನ್ನು ತೊರೆದಿದ್ದಾರೆ ನಮ್ಮ ಮಾರ್ಕೆಟ್ ಬಾಬೂರವರು. ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಕಸಬಾ ಹೋಬಳಿ ಸಾತ್ತೂರು ಗ್ರಾಮದ ಪ್ರತಿಷ್ಠಿತವಾದಂಥ ಮೈಸೂರು ಕಾಳಯ್ಯನವರ ವಂಶದ ಒಂದು ಜ್ಯೋತಿಯಂತೆ ಬೆಳಗಿದವರು. ಅಂಥವನು ಹುಟ್ಟನಪ್ಪ ನಮ್ಮ ವಂಶದಲ್ಲಿ ಎನ್ನುವಂಗೆ ಬಾಳದವರು. ಆದರೆ ಇವತ್ತು ಕಣ್ಣು ಮುಂದೆ ಇಲ್ಲ. ಅವರಿಗೆ ಒಂದು ನಮನ ಸಲ್ಲಿಸೋಣ. ಮಾರ್ಕೆಟ್ ಬಾಬುರವರಿಗೆ ಮುಕ್ತಿನ ಕೋರೋಣ. ವಿಧಿಯಾಟಕ್ಕೆ ಬಲಿಯಾಗಿ ಸಾವಿಗೆ ಶರಣಾಗಿ ಎಲ್ಲರ ತೊರೆದು ಮರೆಯಾದೆಯ ಜಗನ್ನಾಥ ಜೈಶಂಕರ ಮಾರ್ಕೆಟ್ ಬಾಬು. ಆ ವಿಧಿ ಮರೆ ಮಾಡಿತಪ್ಪ ನಿನ್ನ, ಅಯ್ಯೋ ಬಾಬಣ್ಣ ಮರೆಯಲಿ ಹೆಂಗೋ ನಿನ್ನ, ಮಣ್ಣಲ್ಲೇ ಮರೆ ಮಾಡಿ ನಿನ್ನ ಬಾಬಣ್ಣ, ಮಣ್ಣಲ್ಲೇ ಮರೆ ಮಾಡಿ ನಿನ್ನ. ಆ ವಿಧಿ ಮರೆ ಮಾಡಿತಪ್ಪ ನಿನ್ನ. ಅಯ್ಯೋ ಗೆಳೆಯ ಮರೆಯಲಿ ಹ್ಯಾಂಗೋ ನಿನ್ನ, ಮಣ್ಣಲ್ಲಿ ಮರೆ ಮಾಡಿ ನಿನ್ನ ಮಾರ್ಕೆಟ್ ಬಾಬು, ಮಣ್ಣಲ್ಲಿ ಮರೆ ಮಾಡಿ ನಿನ್ನ. ಮಂಚಯ್ಯ ಪಾರ್ವತಮ್ಮ ನೂರಾರು ದೇವರ ಬೇಡಿ ಪಡೆದರು ಮುದ್ದಿನ ಮಗನೆಂದು. ಅಯ್ಯೋ ಬಾಬು ನಿನ್ನ ಪಾರ್ವತವ್ವ ನೂರಾರು ದೇವರ ಬೇಡಿ ಪಡೆದಳು ಚಿಕ್ಕ ಮಗನೆಂದು ಚಂದದಿ ಸಾಕಿ ನಿಲ್ಲನ. ಎತ್ತ ಒಡಲಿಗೆ ಕಿಚ್ಚ ತುಂಬಿ, ಎತ್ತ ಒಡಲಿಗೆ ಕಿಚ್ಚ ತುಂಬಿ ಓದಲ್ಲೋ ಅಪ್ಪ ನೀನೋ ಜಗನ್ನಾಥ ಜೈ ಶಂಕರ. ಆ ವಿಧಿ ಮರೆ ಮಾಡಿತಲ್ಲೋ ನಿನ್ನ ಮಾರ್ಕೆಟ್ ಬಾಬು, ಮರೆಯಲಿ ಹ್ಯಾಂಗೋ ನಿನ್ನ, ಮಣ್ಣಲ್ಲಿ ಮರೆ ಮಾಡಿ ನಿನ್ನ ಅಪ್ಪ, ಮಣ್ಣಲ್ಲಿ ಮರೆ ಮಾಡಿ ನಿನ್ನ. ನಿನ್ನನ್ನೇ ನಂಬಿ ಕೈ ಹಿಡಿದು ಬಂದ ರಮ್ಯಾ ಇಲ್ದು ಅಳ್ತಾ ಕುಂತವಳೆ, ಗತಿಯೇನೋ ಭಗವಂತ ಎಲ್ಲುತ್ತಾ. ನಿನ್ನ ಮಗ ಮೋಹಿತ, ನಿನ್ನ ಮಗಳು ಸಾನ್ವಿ, ಅಪ್ಪ ಎಲ್ಲಿ ಎನ್ನುತ್ತಾ ಇಂದು ದುಃಖ ಮಾಡವೆ ನಿನ್ನ ಮಕ್ಕಳು, ಏನಿದ್ದರೇನೋ ಅಪ್ಪ ನಿಲ್ಲದ ಬದುಕು, ಏನಿದ್ದರೇನೋ ಅಪ್ಪ ನಿಲ್ಲದ ಬದುಕು, ನರಕ ಜಗದೊಳಗೆ, ಬರೀ ದುಃಖ ಜಗದೊಳಗೆ. ಆ ವಿಧಿ ಮರೆ ಮಾಡಿತಲ್ಲೋ ನಿನ್ನ, ಮಾರ್ಕೆಟ್ ಬಾಬು ಮರೆಯಲಿ ಹೆಂಗೋ ನಿನ್ನ, ಮಣ್ಣಲ್ಲಿ ಮರೆ ಮಾಡಿ ನಿನ್ನ ಅಪ್ಪ, ಮಣ್ಣಲ್ಲಿ ಮರೆ ಮಾಡಿ ನಿನ್ನ. ಮಾತೃವಿಯೋಗ, ಪಿತೃವಿಯೋಗ, ಭಾತೃವಿಯೋಗ ಎಲ್ಲ ವಿಯೋಗಕ್ಕಿಂತ ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿ ವಿಯೋಗ ಬಹಳ ದುಃಖ. ಮುಪ್ಪನ ಕಾಲದಲ್ಲಿ ಕಣ್ಮುಂದೆ ಮಕ್ಕಳು ಸಾಯಬಾರ್ದು, ಚಿಕ್ಕ ವಯಸ್ಸಲ್ಲಿ ಮಕ್ಕಳ ಮುಂದೆ ಅಪ್ಪ ಅವ್ವ ಸಾಯಬಾರ್ದು. ಇದು ತುಂಬಾ ವೇದನೆ, ನೋಡ್ರ ಕಣ್ಣಿಗೂ ದುಃಖವೇ. ಅದರಿಂದ ಇವತ್ತು ಅಕಾಲಿಕ, ಅಸಹಜ, ನಿರೀಕ್ಷೆ ಇಲ್ಲದ ಸಾವಿದು ಆಗ್ಬಿಟ್ಟಿದೆ. ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಕಡೆಯವರಾಗಿ ಹುಟ್ಟಿ ಮೊದಲನೇವರಾಗಿ ಹೊರಟು ಬಿಟ್ರು. ಮೊದಲನೇವರಾಗೆ ಬದುಕಿದ್ರಲ್ಲ, ಮೊದಲನೇವರಾಗೆ ಬದುಕಿದ್ರು. ಹಾಗೆಲ್ಲ ಅವರೆಲ್ಲರಿಗೂ ಇಂಟ ಇವ್ರು ಸರಿ ಅಂತ ಅದಕ್ಕೆ ಮೊದಲವರಾದ್ರು. ಹುಟ್ಟಿದ ಕಿರಿಯನಾಗಿ, ಬದುಕಿದ್ದು ಹಿರಿಯನಾಗಿ, ಹೊರಟಿದ್ದು ಹಿರಿಯನಾಗಿ. ಲಲಾಟ ಲಿಖಿತ ಅಂತ ಕರೀತಾರೆ. ಸಾವಿದು ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ನೋಡಿ, ಯಾರೊಬ್ಬ ಗಂಡ ಹೆಂಡತಿ ಮಕ್ಕಳಿಲ್ಲದೆ ಬಹಳ ಪರಿತಪಿಸಿದ್ರು, ಬಹಳ ದುಃಖ ಪಟ್ಟರು. ಮದುವೆ ಆಗಿ 15 ವರ್ಷ ಮಕ್ಕಳಿಲ್ಲ ಅವ್ರಿಗೆ. ತುಂಬಾ ನೋವು ಪಟ್ಟರು, ಎಲ್ಲಾ ದೇವ್ರಿಗೆ ಹರಕೆ ಕಟ್ಟಿದ್ರು. ಏನೋ ಒಳ್ಳೇದಾಯ್ತು ರೀ ಅವ್ರಿಗೆ. ಯಾವ ದೇವ್ರ ವರನೋ ಅಥವಾ ಅವ್ರ ಹಣೆ ಬರಾನೋ, ಹೆಣ್ಣು ಗರ್ಭಿಣಿ ಆದ್ಲು, ತುಂಬಾ ಸಂತೋಷ ಆಯಿತು. ಬಡವರಾದರೂ ಜ್ಞಾನಿಗಳು, ಗಂಡ ಹೆಂಡತಿ ಇಬ್ರು ಬಹಳ ಜ್ಞಾನವಂತರು. ಅವನದು ವ್ಯಾಪಾರ. ಆದ್ರಿಂದ ಆ ವ್ಯಾಪಾರಕ್ಕೆ ಹೋಗ್ತಿದ್ದ ಅವನು ಯಾವಾಗಲೂ. ಗರ್ಭಿಣಿ ಹೆಣ್ಣುಮಗಳವಳು, ಪ್ರಸವ ಪ್ರಾರಂಭ ಆಯಿತು, ವೇದನೆ. ಆ ವೇದನೆ ನಡುವೆ ಇಬ್ಬರು ಸುಂದರವಾದ ಅವಳಿ ಜವಳಿ ಗಂಡು ಮಕ್ಕಳಿಗೆ ಜನ್ಮ ಕೊಟ್ಲು ಅವಳು. ಸಂತೋಷ ಆಗಲ್ವಾ? ಇಬ್ಬರು ಗಂಡು ಮಕ್ಕಳು, ಒಂದು ಮಗು ಕೊಡು ಶಿವನೇ ಅಂತ ಬಿಡ್ತಿದ್ರು, ಇಬ್ಬರು ಗಂಡು ಮಕ್ಕಳು ಕೊಟ್ಟ ಶಿವ. ತುಂಬಾ ಸಂತೋಷ ಆಯಿತು. ಏನು ಆನಂದವೋ ಆನಂದ, ಇನ್ನೇನು ನಮ್ಮ ಬದುಕಲ್ಲಿ ಏನು ಕೊರತೆನೇ ಕೊಟ್ಟಿಲ್ವಲ್ಲ ದೇವರು, ಏನು ಕೊರತೆನೇ ಕೊಟ್ಟಿಲ್ಲ. ಆನಂದವಾಗಿದ್ರು ಅವರು. ಆ ಮಕ್ಕಳು ಬೆಳೆದು ವಿದ್ಯಾವಂತರಾದರು. ಒಂದು 15 ವರ್ಷ ಆ ಮಕ್ಕಳಿಗೆ ಗಂಡ ವ್ಯಾಪಾರ ಮಾಡ್ಕೊಂಡ್ ಬರ್ತೀನಿ ಅಂತ ಬಟ್ಟೆ ವ್ಯಾಪಾರ ಏನೋ ಮಾಡ್ತಿದ್ದ. ಬೆಳಗ್ಗೆ ಹೊರಟ ಅವನು. ಈ ಇಬ್ರು ಮಕ್ಕಳು ಅಮ್ಮ ತೋಟದ ಹತ್ರ ಹೋಗಿದ್ ಬರ್ತೀವಿ ಅಂದ್ರು. ಹೋಗಿ ಬನ್ನಿ ಮಕ್ಕಳ. ಆ ಇಬ್ಬರು ಮಕ್ಕಳು ಹೋದ್ರು. ಆ ಮಕ್ಕಳು ಹೋದ್ರೆ ತುಂಬಾ ಮಳೆ ಬಂತು. ಒಂದ್ ಮರದ ಕೆಳಗಡೆ ನಿಂತ್ಕೊಂಡ್ರ ಇಬ್ರು ಮಕ್ಕಳು. ಜೋರಾದ ಮಳೆ ಬಂತು, ಮಧ್ಯಾಹ್ನ ಮೀರ್ತು, ಅಲ್ಲೇ ನಿಂತರು. ಜೋರಾಗಿ ಸಿಡ್ಲು ಹೊಡೀತು, ಮರ ಸುಟ್ಟು ಭಸ್ಮ ಆಯಿತು. ಆ ಎರಡು ಮಕ್ಕಳು ಅಲ್ಲೇ ಸತ್ತೋದ್ರು. ಯಾರೋ ಓಡ್ ಬಂದು ಹೇಳಿದ್ರಮ್ಮ, ನಿನ್ನ ಮಕ್ಕಳು ಸತ್ತು ಬಿದ್ದವ್ರ ತೋಟದ ಹತ್ರ. ಆ ತಾಯಿಗೆ ಎಷ್ಟು ಆಘಾತ ಆಗಬೇಡ, ಮೂರ್ಛೆ ಹೋದ್ಲು, ಜ್ಞಾನ ತಪ್ಪಿ ಬಿದ್ಲ ಆ ತಾಯಿ. ಕೊನೆಗೆ ಊರವರೆಲ್ಲ ಎರಡೂ ಶವ ಹೊತ್ಕೊಂಡು ಬಂದ್ರು. ಎರಡೂ ಶವ ಹೊತ್ಕೊಂಡು ಬಂದ್ರೆ ಆ ತಾಯಿ ಹೇಳ್ತಾಳಪ್ಪ, ನನಗೆ ಮಕ್ಕಳಿಲ್ದೆ ಅದ ಕಾಲದಲ್ಲೂ ಕೈ ಹಿಡಿದು ಧೈರ್ಯ ತುಂಬ ನನ್ನ ಗಂಡ. ಇನ್ನೊಂದು ಮದುವೆ ಮಾಡ್ಕೊ ಅಂದ್ರೆ ಒಪ್ಲಿಲ್ಲ, ನೀನೇ ಸಾಕು ನನಗೆ ಜೀವಮಾನ ಅಂದ. ಇವತ್ತು ನನ್ನ ಗಂಡ ದುರ್ಬಲ ಹೃದಯದವನು, ಹೃದಯ ತೊಂದರೆ ಇದೆ ನನ್ನ ಗಂಡನಿಗೆ. ಏನಾದ್ರೂ ಇಬ್ರು ಮಕ್ಕಳ ಶವ ನೋಡ್ಬಿಟ್ರೆ ಎದೆ ಒಡ್ಕೊಂಡು ಸತ್ತೋಯ್ತ ನನ್ನ ಗಂಡ. ನೀವೊಂದು ಉಪಕಾರ ಮಾಡ್ತೀರ ನಮ್ಮೂರವರೆಲ್ಲ ನನಗೆ. ಏನ್ ಹೇಳವ, ಎರಡೂ ಶವ ತಗೊಂಡೋಗಿ ನಮ್ಮ ಒಳಗಡೆ ರೂಮ್ ಒಳಗೆ ಇಟ್ಬಿಟ್ಟು ಬಾಗ್ಲಾಕ್ಬಿಡಿ. ನನ್ನ ಗಂಡ ಬಂದಾಗ ಯಾರೂ ಹೇಳಬೇಡಿ ನಿಮ್ಮ ಮಕ್ಕಳು ಸತ್ರು ಅಂತ, ಆಮೇಲೆ ನಾನು ಹೇಳ್ತೀನಿ. ಅವ್ರು ಹಾಗೆ ಆಗ್ಲಿ ಕಣವ ಅಂತ ಒಳಾಕಿಟ್ರು. ಪಾಪ ಕಣ್ಣೀರು ಹಾಕೊಂಡು ಊರೆಲ್ಲ ಚಿಕ್ಕ ಗ್ರಾಮ ಹೋದ್ರು. ಸಂಜೆ 6:30 7 ಗಂಟೆಗೆ ಬಂದ. ಅವನೇ ನಂದ ಬತ್ತಿದಂಗೆ, ಅಯ್ಯೋ ಮೊದಲು ಕೈ ಕಾಲು ನೀರು ಕೊಡು, ಹೊಟ್ಟೆ ಯಾಕೋ ತುಂಬಾ ಹಸೀತದೆ ಅಂದ. ನೋಡಿ, ಮಕ್ಕಳು ಸತ್ತು ಮಲಗವ್ರೆ, ಆ ತಾಯಿ ಅಷ್ಟೂ ನೋವು ಸಹಿಸ್ಕೊಂಡ್ಲು. ಯಾಕೆ ಅಂದ್ರೆ ಮಕ್ಕಳೇನೋ ಹೋದ್ರು ಗಂಡನ ಉಳಿಸ್ಕೋಬೇಕಲ್ಲ ಅವಳು. ಹೌದಾ, ಅಡುಗೆ ಮಾಡೋದೇ ಮರ್ತು ಬಿಟ್ನಲ್ಲಪ್ಪ ನಾನು, ಕೂತ್ಕೋ ಕೂತ್ಕೋ ಒಂದು ಸ್ವಲ್ಪ ಹೊತ್ತಲ್ಲಿ ಮಾಡಿಬಿಡ್ತೀನಿ ಅಂತ ಒಲೆ ಹಚ್ಚಿದ್ಲ ತಾಯಿ. ಗಂಜಿ ಮಾಡಿದ್ಲು, ಗಂಡನ ಪಕ್ಕ ಕುಳಿತ್ಲು, ತಟ್ಟಗ ಕುಡಿಸಿದ್ಲು. ಆಮೇಲೆ ಬಿಸಣೆ ತಕ ಬೀಸ್ತಾ ಹೇಳ್ತಾಳೆ, ಒಂದು ಮಾತು ಕೇಳಲ್ಲ. ಏನು, ನಮ್ಮ ಮನೇಲಿ ದೇವ್ರ ಮುಂದೆ ದೀಪ ಹಚ್ಚೋಕೆ ದೀಪಗಳೇ ಇರಲಿಲ್ಲ. ನಾನು ನಿನ್ ಕೇಳುವ ಅಂದ್ರೆ ನಿನ್ನ ಹತ್ರ ಹಣ ಇಲ್ಲ, ಆಮೇಲೆ ಏನ್ ಮಾಡೋದು, ತರುವ ಅಂದ್ರೆ ನಂತವು ಹಣ ಇಲ್ಲ, ಹೆಂಗೋ ಮಣ್ಣಿನ ದೀಪ ಹಚ್ತಿದ್ದೆ, ಚಿನ್ನದ ದೀಪ ಹಚ್ಚಬೇಕು ಅನ್ನೋ ಆಸೆ, ಬಂಗಾರದ ದೀಪ. ಒಂದ್ ದಿವಸ ಒಬ್ಬ ಸಾಧು ಶರಣ ನಮ್ಮೂರಿಗೆ ಬಂದ. ಅವನಂದ, ಅಮ್ಮ ನಾನೊಬ್ಬ ಸನ್ಯಾಸಿ, ಯಾರ್ದೋ ಮನೆ ಪಾತ್ ಪೂಜೆಗೆ ಹೋದ್ರೆ ದೊಡ್ಡ ಶ್ರೀಮಂತರು ಎರಡು ಚಿನ್ನದ ದೀಪ ಕೊಟ್ರು ನನಗೆ. ಇವು ಜೋಳಗೆಲ್ ಮಡಿಕನ್ನ ಕಾಶಿಗೆ ಹೋದ್ರೆ ಇವ್ರ ಆಸೆಗೆ ಯಾರೋ ನನ್ನ ಕೊಂದ್ಬಿಟ್ರೆ ಮಾಡನೆ, ಅದಕ್ಕೆ ನಾನು ಕಾಶಿಗೆ ಹೋಗಿ ಬರೋ ಗಂಟೆ ಈ ದೀಪ ನಿನ್ನ ಹತ್ರ ಇಟ್ಕೊಂಡಿರು ಅಂತ ಕೊಟ್ಟ. ಸ್ವಾಮಿ, ನಾನು ಕೊಟ್ನಲ್ಲ, ಇನ್ನೇನು ನಮ್ಮನೆಗೆ ದೀಪ ಅಂತ ಇಟ್ಕೊಂಡೆ. 6 ತಿಂಗಳಾಯ್ತು ಬರಲಿಲ್ಲ. ಆಮೇಲೆ ಅನ್ಕಂಡೆ, ಇಲ್ಲೊಬ್ಬರೆಲ್ಲ ವಯ್ಯ, ಇನ್ಮೇಲೆ ನಮ್ಮವೇ ಇವು ಅಂತ ದೇವ್ರ ಮುಂದೆ ಇಟ್ಟು ದೀಪ ಹಚ್ಚಿದೆ. ನೋಡಕ್ಕೊಂದು ಆನಂದ ರೀ. ಆಮೇಲೆ 1 ವರ್ಷ ಆಯ್ತು, 2 ವರ್ಷ ಆಯ್ತು, 10 ವರ್ಷ ಆಯ್ತು, ಬರಲೇ ಇಲ್ಲ ಅವನು. ನಮ್ಮದೇ ದೀಪ ಅನ್ಕೊಂಬಿಟ್ಟೆ. 15 ವರ್ಷ ಆಯ್ತಲೇ, ಇವತ್ತು ಬೆಳಿಗ್ಗೆ ಬಂದು ಬಾಗ್ಲಲ್ಲಿ ನಿಂತವನೇ. ಹೊಟ್ಟೆ ಉರಿತಾ ನನಗೆ. ವಾಪಸ್ ಕೇಳ್ತಾನೆ ದೀಪಗಳ ಅಂತ. ಕೊನೆಗೆ ಅವನು ಕೇಳೇ ಬಿಟ್ಟ, ನಾನು ದೀಪ ಕೊಟ್ಟಿದ್ನಲ್ಲಿ ಕೊಡು ಅಂತ. ಆಮೇಲೆ ನಾನು ಅನ್ಕಂಡೆ, ನನ್ನ ಗಂಡನ ಕೇಳ್ಬಿಟ್ಟು ಕೊಡ್ತೀನಿ, ನಾಳೆ ಬರೋಗು ಅಂತೀವಿ. ಈಗ ಹೇಳಪ್ಪ, ನೀನು ದೀಪ ಕೊಟ್ಬಿಡ್ಬೇಕಾ ಇಲ್ಲ ನಾನೇ ಮಡಿಕೋಬೇಕಾ? ಅವನು ಹೇಳ್ತಾನೆ ಗಂಡ, ತಪ್ಪು, ಸದ್ಯ ದೀಪವೇ ಇಲ್ಲ ಅಂತ ನಿನ್ನ ಮನೇಲಿ ದೀಪ ಬೆಳಗೊಂಡ್ ಮಾಡೋನು 15 ವರ್ಷವಾರು ಅವನು ಮಡಿಕೊಬಿಟ್ರೆ ಆತದ, ಅವನ ದೀಪ ಅವನಿಗೆ ವಾಪಸ್ ಕೊಡಬೇಕು ಅಂತ ಅವನು. ಹಾಗೆ ಹೇಳಿದ್ಲು. ಮಕ್ಕಳೇ ಇಲ್ಲ ಅಂತ ನೋವು ಪಡ್ತಿದ್ ನಮಗೆ 15 ವರ್ಷವಾರು ಮಕ್ಕಳು ನೋಡಿ ಇನ್ ಕೊಟ್ಟಿದ್ದ ಶಿವ ಇವತ್ತು ವಾಪಸ್ ಕೇಳ್ತಾವನೆ, ಕೊಡಮ್ಮ ಬಾ, ಇಬ್ಬರು ಮಕ್ಕಳು ಮಣ್ಣು ಮಾಡಮ್ಮ ಅಂದ್ಲ ತಾಯಿ. ಆ ಎರಡೂ ಮಕ್ಕಳನ್ನ ಮಣ್ಣು ಮಾಡಿದ್ರು, ಮಣ್ಣು ಮಾಡಿದ್ರು. ಏನ್ ಹೇಳ್ತಿದ್ದೆ ಗೊತ್ತಾ? ನಮಗ್ ಜೀವನದಲ್ಲಿ ನೆಮ್ಮದಿಯೇ ಇಲ್ಲ ಅಂದಾಗ ಒಂದಷ್ಟು ನೆಮ್ಮದಿ ಬಂದಿರ್ತದೆ. ವಾಪಸ್ ಹೋದಾಗ ತಲೆ ಕೆಡ್ಸ್ಕೋಬಾರ್ದು, ಹೆಂಗೋ ಇದೀವಲ್ಲ ಆರಾಮಾಗಿರ್ಬೇಕಷ್ಟೇ ನಾವು. ಅದಕ್ಕೆ ನಾವು ಜೀವನದಲ್ಲಿ ಏನೇ ಬಂದರೂ ಕೂಡ ಎದುರಿಸೋ ಶಕ್ತಿ ಇರಬೇಕು. ಇವತ್ತು ಬಾಬಣ್ಣ ತೀರ್ಕಂಡ, ಮುಗೀತದ ಕತೆ. ಇನ್ನು ಮುಂದ್ಲು ಕತೆ ಏನು ಗೊತ್ತಾ? ಧೈರ್ಯ ತಗೊಂಡು ಬಾಳೋದಷ್ಟೇ ಕತೆ, ಅಷ್ಟೇ ಕತೆ ನಡಿಬೇಕು ಮನೆಯಲ್ಲಿ. ಮೈಸೂರು ಕಾಳಯ್ಯನವ್ರ ಕುಟುಂಬಕ್ಕೆ ಮಂಚೆಯ ಮತ್ತು ಪಾರ್ವತಮ್ಮನವರು, ಮಡದಿ ರಮ್ಯಾ ಅವರು, ಆ ಮುದ್ದು ಮಕ್ಕಳು, ಅವರಿಗೆಲ್ಲ ಭಗವಂತ ಧೈರ್ಯ ಸ್ಥೈರ್ಯವನ್ನು ಕೊಡಲಿ ಅಂತ ಆಶಿಸುತ್ತಾ ಈ ಒಂದು ನುಡಿಯ ನಮನವನ್ನ ನಾವು ಮಾರ್ಕೆಟ್ ಬಾಬುರವರಿಗೆ ಅರ್ಪಣೆ ಮಾಡೋಣ. ಮತ್ತೊಂದು ಗೀತೆ.